ಕಗ್ಗದಾಸಾಪುರದ ರೈಲ್ವೆ ಗೇಟ್ ಬಳಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಮೂಲಕ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರೋ ಸಂಚಾರಿ ಪೊಲೀಸರಿಗೆ, ಹೋಂಗಾರ್ಡ್ಗಳಿಗೆ, ರೈಲ್ವೆ ಗೇಟ್ ಕೀಪರ್ಗಳಿಗೆ ಹಾಗೂ ಟ್ರಾಫಿಕ್ ಗಾರ್ಡನ್ಗಳಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಫೌಂಡೇಶನ್ನ ಕಗ್ಗದಾಸಾಪುರ ಸಾರ್ವಜನಿಕರು ಅಭಿನಂದಿಸಿದರು. ಬೆಂಗಳೂರಿಂದ ಹೊಸೂರು ಕೊಯಂಬತ್ತೂರಿಗೆ ಸಂಪರ್ಕ ಹೊಂದಿರೋ ರೈಲ್ವೆ ಟ್ರ್ಯಾಕ್ ಬೈಯಪ್ಪನಹಳ್ಳಿ, ಕಗ್ಗದಾಸಾಪುರ, ಮಾರತ್ಹಳ್ಳಿ ಮೂಲಕ ಹಾದು ಹೋಗಿದೆ. ಈ ರೈಲ್ವೆ ಟ್ರ್ಯಾಕ್ನಲ್ಲಿ ಪ್ರತಿನಿತ್ಯ ಮೂವತ್ತಕ್ಕೂ ಹೆಚ್ಚು ರೈಲುಗಳು ಸಂಚರಿಸುತ್ತವೆ. ಪ್ರತಿ ಸರಿಯೂ ರೈಲು ಬಂದಾಗ ಗೇಟನ್ನು ಮುಚ್ಚಲಾಗುತ್ತೆ. ಇದರಿಂದ ಸಂಚಾರದ ವ್ಯವಸ್ಥೆ ಅಸ್ತವ್ಯಸ್ತವಾಗಿ ವಿಪರೀತ ಸಂಚಾರ ದಟ್ಟಣೆಯಾಗುತ್ತಿದೆ. ಇದರ ನಡುವೆಯೂ ಜೀವನ್ ಭೀಮಾ ನಗರದ ಸಂಚಾರಿ ಪೊಲೀಸರು, ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ನ ಹೋಂಗಾರ್ಡ್ಗಳು, ರೈಲ್ವೆ ಗೇಟ್ ಕೀಪರ್ಗಳು ಹಾಗೂ ಟ್ರಾಫಿಕ್ ವಾರ್ಡನ್ಗಳು ತಮ್ಮ ನಿಸ್ವಾರ್ಥ ಸೇವೆಯಿಂದ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರಿಗೆ ಮುಂಜಾನೆಯಿಂದ ರಾತ್ರಿಯವರೆಗೂ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತಿರೋ ರೈಲ್ವೆ ಗೇಟ್ ಹೀರೋಗಳ ನಿಸ್ವಾರ್ಥ ಸೇವೆಯನ್ನ ಗುರುತಿಸಿ ಕಗ್ಗದಾಸಾಪುರ ನಿವಾಸಿಗಳು ಜೊತೆಗೂಡಿ ಅಭಿನಂದಿಸಲಾಗಿದೆ ಅಂತ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಸಿಇಒ ಸನ್ಮಾನ್ಯ ಶ್ರೀ ರಾಘವೇಂದ್ರ ಸುಂಟ್ರಳ್ಳಿರವರು ತಿಳಿಸಿದರು.
ಬೆಂಗಳೂರು ಸಿಟಿನಲ್ಲಿ ತಾವೆಲ್ಲ ನೋಡ್ತಾ ಇದ್ರಿ, ದಿನನಿತ್ಯದ ಟ್ರ- ಸಂಚಾರ ದಟ್ಟಣೆ ಯಾವ ಥರ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಆ ಸುಗಮ ಸಂಚಾರದಲ್ಲಿ ಆ, ನಮ್ಮ ಸಂಚಾರ ಸಂಚಾರ ಪೊಲೀಸ್ ಸ್ಟೇಷನ್ ವತಿಯಿಂದ ಈ ಕಗ್ಗದಾಸಪುರ ರೈಲ್ವೆ ಗೇಟಲ್ಲಿ ಆ, ಸಂಚಾರ ದಟ್ಟಣೆ ಆಗದಂತೆ ಡೈಲಿ ಏನು ದಿನ ಬೆಳಗ್ಗೆ ಆದರೂ ಕೂಡ ನಾವೆಲ್ಲ ಆ, ಸ ಸುಗಮ ಸಂಚಾರಕ್ಕೆ ಆ, ಅನುವು ಮಾಡಿ ಕೊಡ್ತಾ ಇದ್ದೀವಿ. ಸೊ ಆ, ಏನು ನಮ್ಮ ಒಂದು ಕಷ್ಟ ನೋಡಿಬಿಟ್ಟು ರಾಘವಿ ಚಾರಿಟೇಬಲ್ ಟ್ರಸ್ಟ್ ಅವರು ನಮ್ಮನ್ನು ಗುರುತಿಸಿ ನಮ್ಮನ್ನು ಗೌರವಿಸಿದ್ದಾರೆ. ಅವ್ರಿಗೆ ನಮ್ಮ ಜೀವನ್ ಭೀಮನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸುತ್ತೇನೆ.
ಈ ದಿನ ಏನು ಕಗ್ಗದಾಸಪುರದ ಸಾರ್ವಜನಿಕರು ಹಾಗೂ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಅಂಡ್ ಸೇವಾ ಫೌಂಡೇಶನ್ ವತಿಯಿಂದ ಸುಮಾರು ಹತ್ತಾರು ವರ್ಷಗಳಿಂದ ರೈಲ್ವೆ ಕ- ಕಗ್ಗದಾಸಪುರದ ರೈಲ್ವೆ ಗೇಟಲ್ಲಿ ಹಗಲಿರುಳು ಸಾರ್ವಜನಿಕರ ಸೇವೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ನಮ್ಮ ಸಂಚಾರಿ ಪೊಲೀಸ್ ಸ್ಟೇಷನ್ ಜೀವನ್ ಭೀಮಾ ನಗರದ ಏನು ಸಂಚಾರಿ ಪೊಲೀಸರು ಹಾಗೂ ಬೈಯಪ್ಪನಹಳ್ಳಿಯ ಹೋಮ್ ಗಾರ್ಡ್ಸ್ಗಳು, ಅದೇ ರೀತಿ ನಮ್ಮ ಡಿಫೆನ್ಸ್ನ ವಾಲಂಟಿಯರ್ಸ್ ಆಗಿರ್ತಕ್ಕಂಥ ನಮ್ಮ ಮೂರು ಜನ ನಮ್ಮ ಯುವಕರು, ಟ್ರಾ ಏನು ಟ್ರಾಫಿಕ್ ವಾರ್ಡನ್ಸ್ ಅಂತ ಏನು ಕರಿತೀವಿ ಅವರು, ಹಾಗೂ ಹಗಲಿರುಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರ ಕಣ್ಣನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಇದ್ದು ನಮ್ಮ ರೈಲ್ವೆ ಗೇಟನ್ನು ನಿರಂತರವಾಗಿ ಸು ಈಗ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಟ್ರೈನು ಓಡಾಡುತ್ತೆ ಇಡೀ ದಿವಸಕ್ಕೆ. ಸೊ ಆ ಟ್ರೈನ್ಗಳು ಹೋಗು ಬರುವಂಥ ಸಂದರ್ಭದಲ್ಲಿ ಆ ರೈಲ್ವೆ ಗೇಟನ್ನು ನಿರ್ವಹಣೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಗೇಟ್ ಕೀಪರ್ ಇರ್ಬೋದು, ಇವರೆಲ್ಲರಿಗೂ ನಮ್ಮ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅವರಿಗೆ ಒಂದು ಗುರುತಿಸಿ ಗೌರವಿಸಬೇಕು ಅಂತ ನಾವು ಅಂದ್ಕೊಂಡಿವಿ ರಾಘವ್ ಚಾರಿಟೇಬಲ್ ಟ್ರಸ್ಟ್ ಅವರು. ಆ ಸಂದರ್ಭದಲ್ಲಿ ಕಗ್ಗದಾಸಪುರದ ಹಿರಿಯರಾದಂಥ ನಮ್ಮ ನಾಗಪ್ಪ ಲೇಔಟಿನ ಶ್ರೀಧರ್ ಸರ್ ಅವರು, ನಮ್ಮ ಕಗ್ಗದಾಸಪುರದ ರಾಜು ರೆಡ್ಡಿ ಸರ್ ಅವರು, ಅದೇ ರೀತಿ ನಮ್ಮ ಅಸೋಸಿಯೇಷನ್ನ ಸುಂದರ್ ಸರ್ ಅವರು, ಮತ್ತು ಇಲ್ಲಿ ನೀವು ನೋಡ್ತಿದ್ರ ಸುತ್ತಮುತ್ತಲಿನ ಎಲ್ಲ ಅಂಗಡಿ ಮುಂಗಟ್ಟಿನವರು ಮತ್ತು ಇಲ್ಲೆಲ್ಲ ಸಾರ್ವಜನಿಕರು ಎಲ್ಲರೂ ಒಟ್ಟಾಗಿ ನಾವು ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಈ ಕ ಸನ್ಮಾನ ಮಾಡೋದ್ರ ಮುಖಾಂತರ ಈ ಪೊಲೀಸ್ಗೆ ಕೆಲಸಕ್ಕೆ ಬರುವಂಥವ್ರಾಗಿರ್ಬೋದು ಅಥವಾ ಸಾರ್ವಜನಿಕರ ಸೇವೆಗೆ ಮುಂದೆ ಬರ್ತಕ್ಕಂಥ ಯುವಕರಿಗೆ ಒಂದು ಪ್ರೇರಣೆ ಆಗಬೇಕು. ಮತ್ತು ನಮ್ಮ ಕಗ್ಗದಾಸಪುರದ ರೈಲ್ವೆ ಗೇಟಿಗೆ ಒಂದು ಬ್ರಿಡ್ಜನ್ನು ಈ ಮೂಲಕ ಮೀಡಿಯಾದ ಮುಖಾಂತರ ನಮ್ಮ ಎರಡೂ ಕಡೆ ಶಾಸಕರಿಗೆ, ಸಿ ವಿ ರಾಮನಗರ್ ಇರ್ಬೋದು, ಕೆ ಆರ್ ಪುರಂ ಇರ್ಬೋದು, ಇಬ್ಬರೂ ಶಾಸಕರಿಗೆ ಕೈ ಮುಗಿದು ಕೈ ಮುಗಿದು ನಾನು ಬೇಡ್ಕೊಳ್ತೇನೆ, ದಯಮಾಡಿ ತಾವು ಒಂದು ರೈಲ್ವೆ ಈ ಗೇಟಿನ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಏನು ನೀವು ಬ್ರಿಡ್ಜ್ ಮಾಡಿಕೊಡ್ತೀವಿ ಅಂತ ನಮಗೆ ಪ್ರಾಮಿಸ್ ಮಾಡಿದಿರ, ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ನೀವೇ ಮುಂದೆ ನಿಂತ್ಕೊಂಡು ಈ ಕೆಲಸವನ್ನು ಮಾಡಿಕೊಡ್ಬೇಕು. ಮಾನ್ಯ ಸಂಸದರಾದ ಪಿ ಸಿ ಮೋಹನ್ ಸರ್ ಅವ್ರನ್ನೂ ಕೇಳ್ತೀನಿ, ಹಾಗೂ ನಮ್ಮ ಮಾನ್ಯ ಶಾಸಕರಾದ ರಘು ಸರ್ ಇರ್ಬೋದು, ಬೈರತಿ ಬಸವರಾಜ್ ಸರ್ ಇರ್ಬೋದು, ಎಲ್ಲರೂ ಸೇರಿಕೊಂಡು ಸಾರ್ವಜನಿಕರೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ದಯಮಾಡಿ ಈ ಕೆಲಸವನ್ನು, ಈ ಈ ದಿನನಿತ್ಯದ ಗೋಳನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ತಾವುಗಳು ನಿಮ್ಮ ಪ್ರಯತ್ನ ನೀವು ಮಾಡಿದಿರ ಅಂತ ನಾವು ಕೇಳಿದ್ದೀವಿ, ಬಟ್ ಇನ್ನೂ ನಾವು ಸಾರ್ವಜನಿಕರು ನಿಮ್ಮ ಕೈ ಜೋಡಿಸ್ತೀವಿ, ಏನೇ ಹೋರಾಟಕ್ಕೂ ನಾವೆಲ್ಲರೂ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಈ ಮೂಲಕ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ತಾವು ಬನ್ನಿ, ನಾವು ಬರ್ತೀವಿ. ಈ ಕ ಇದಕ್ಕೊಂದು ಇತಿಶ್ರೀಯನ್ನು ಹಾಡುವಂಥ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ದಿನನಿತ್ಯ ಇಲ್ಲಿ ಒದ್ದಾಟಗಳು, ಸ್ಕೂಲಿಗೆ ಹೋಗುವಂಥ ಮಕ್ಕಳಿದ್ದಾರೆ, ಸುಮಾರಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಸ್ಕೂಲ್ ಇದೆ ಇಲ್ಲಿ ಸುತ್ತಮುತ್ತಲ. ಮಕ್ಕಳು ಸ್ಕೂಲಿಗೆ ಹೋಗೋದು ಕಷ್ಟ, ದಿನನಿತ್ಯ ಆಫೀಸ್ಗೆ ಹೋಗಿ ಬರೋದು ಕಷ್ಟ. I T B T company ಇದೆ, ಆಸ್ಪತ್ರೆಗಳಿದ್ದಾವೆ, ಎಷ್ಟೋ ಬೇರೆ ಬೇರೆ ರೀತಿಯ ಸರ್ವಿಸ್ ಇಂಡಸ್ಟ್ರಿಗಳಿದೆ, ಮತ್ತು D R D O main ಆಗಿ ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಇದೆ. ಅವ್ರಿಗೆಲ್ರಿಗೂ ದಿನನಿತ್ಯದ ಓಡಾಟಕ್ಕೆ ತುಂಬ ಕಷ್ಟ ಆಗ್ತದೆ. ಎಷ್ಟೋ ಮಹಿಳೆಯರಿಗೆ ಬಿದ್ದಿದ್ದಾರೆ, ಎಷ್ಟೋ ಮಕ್ಕಳು ಬಿದ್ದಿದ್ದಾರೆ, ಎಷ್ಟೋ ಜನ ಏನೇನೋ ಏಟ್ ಮಾಡ್ಕೊಂಡಿದ್ದಾರೆ. ಇಂಥ ಪರಿಸ್ಥಿತಿಯನ್ನು ತಾವೆಲ್ಲ ಮನಗೊಂಡು ಸಾರ್ವಜನಿಕರು ನಾವೆಲ್ಲ ರೆಡಿ ಇದ್ದೀವಿ, ನೀವು ಬನ್ನಿ, ಒಟ್ಟಾಗಿ ಹೋರಾಟ ಮಾಡೋಣ. ರೈಲ್ವೆಯಿಂದ ಏನು ಪರ್ಮಿಷನ್ ತರಬೇಕು ಅದಕ್ಕೆ ನಾವೆಲ್ಲ ಒಟ್ಟಾಗಿ ಹೋಗೋಣ. ಹಾಗೂ ರಾಜ್ಯದಿಂದಲೇ ಈ ಬ್ರಿಡ್ಜ್ ಆಗುವಂಥದ್ದು ಅಂತ ನಮಗೆ ಗಮನಕ್ಕೆ ಬಂದಿದೆ. ಅದು ಕಾನೂನು ತೊಡಕುಗಳು ಏನಿದೆಯೋ ಅದನ್ನೆಲ್ಲ ಒಟ್ಟಾಗಿ ಶ್ರಮಿಸೋಣ ಅಂತ ಹೇಳ್ತಾ ನಮ್ಮೆಲ್ಲ ಕಗ್ಗದಾಸಪುರದ ಮುಖಂಡರ ಪರವಾಗಿ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ಮತ್ತೊಮ್ಮೆ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಕಾರ್ಯ ಆದಷ್ಟು ಬೇಗನೆ ಕಾರ್ಯರೂಪಕ್ಕೆ ತರಬೇಕಂತ ಮನವಿ ಮಾಡ್ಕೊಳ್ತಾ, ಮತ್ತು ಇವತ್ತೇನು ಸನ್ಮಾನಿತರಿದ್ದೀರಿ, ಇದು ಕೇವಲ ಸನ್ಮಾನ ಅಲ್ಲ, ನಿಮ್ಮನ್ನು ಶ್ಲಾಘನೀಯ ಮಾಡೋದು ಎರಡು ವರ್ಡ್ ಅಲ್ಲ, ಇದು ನಿಮಗೆ ಒಂದು ಅಲ್ಪ ಕಾಣಿಕೆ, ಒಂದು ಕೃತಜ್ಞತೆ ಅಷ್ಟೇ. ನಿಮ್ಮನ್ನು ಗುರುತಿಸುವಂಥ ಪ್ರಯತ್ನ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಇವತ್ತು ಮಾಡಿದೆ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ, ಬಂದಂಥ ಎಲ್ರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸ್ತೇನೆ, ಧನ್ಯವಾದಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಈ ಮೂಲೆಗೆ, ನಮ್ಮ ಸಂದಿಗೆ ಬಂದಿದ್ದೀರಿ ತಾವು, ಹೃದಯಪೂರ್ವಕ ಧನ್ಯವಾದಗಳನ್ನ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ. ಮತ್ತು ಎಲ್ಲ ಸಾರ್ವಜನಿಕರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.